ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಗಡಿ ತಾಲೂಕಿನ ವಿವಿಧ ಪತ್ರಿಕೆಗಳ ಎಲ್ಲ ಪತ್ರಿಕಾ ಸ್ನೇಹಿತರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ತಮ್ಮನ್ನು ಕರೆದಿರ್ತಕ್ಕಂಥ ಉದ್ದೇಶವಾದರೂ ಇಷ್ಟೇ. ನಾಡಿದ್ದು ಶುಕ್ರವಾರ 31ನೇ ತಾರೀಕು, ಆಚೆ ನಾಡಿದ್ದು ಮಾಗಡಿ ತಾಲೂಕಿಗೆ 3 ಅಭಿವೃದ್ಧಿ ಕಾಮಗಾರಿಗಳ ಸಲುವಾಗಿ ಮಾನ್ಯ ದಿನೇಶ್ ಗುಂಡೂರಾವ್ರವರು ಆರೋಗ್ಯ ಸಚಿವರು, ಮಾನ್ಯ ರಾಮಲಿಂಗಾರೆಡ್ಡಿಯವರು ಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯ ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅವರೊಟ್ಟಿಗೆ ನಮ್ಮ ಸಹಕಾರ ಮಂತ್ರಿಗಳಾದಂಥ KN ರಾಜಣ್ಣವರು, ಕ್ಯಾತ್ಸಂದ್ರ ರಾಜಣ್ಣವರು, ಮತ್ತು GT ದೇವೇಗೌಡರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷರಾದಂಥ GT ದೇವೇಗೌಡರು, ಇವರೆಲ್ಲರೂ ಬರ್ತಾ ಇರ್ತಕ್ಕಂಥದ್ದು. ಅವ್ರ ಜೊತೆಗೆ ನಮ್ಮ ಭಾಗದ MLC ರವಿಯಣ್ಣವರು, MLC ಪುಟ್ಟಣ್ಣವರು, ಸುಧಾಮ್ ದಾಸ್ ಅವರು, ರಾಮೋಜಿಗೌಡರು, ಮಾನ್ಯ ಸಂಸದರಾದಂಥ CN ಮಂಜುನಾಥ್ರವರು, ಜೊತೆಗೆ ಮಾಜಿ ಸಂಸದರಾದಂಥ DK ಸುರೇಶ್ರವರು, ಇವರೆಲ್ಲರೂ ಬರ್ತಾ ಇರೋಂಥದ್ದು. ಅವ್ರ ಜೊತೆಗೆ ತಾಲೂಕಿನ ನಮ್ಮೆಲ್ಲ ನಾಯಕರುಗಳು, ಮೂರ್ತಣ್ಣ, ಚಂದ್ರೇಗೌಡರು, ಧನಂಜಯ, ವಿಜಯಣ್ಣ, ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಯಕರುಗಳು ಏನಿದ್ದಾರೆ ಇವರೆಲ್ಲರೂ ಅವತ್ತಿನ ಕಾರ್ಯಕ್ರಮದಲ್ಲಿ ಕನಿಷ್ಠ 1,500 2,000 ಜನನಾದರೂ ಕೂಡ ಅಲ್ಲಿ ಸೇರಿ ಒಂದು ಚಕ್ರಭಾವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡದ ಲೋಕಾರ್ಪಣೆ, ಹಾಗೆಯೇ ಚಕ್ರಬಾವಿಯಲ್ಲಿ ಇದ್ದಂಥ ಆಸ್ಪತ್ರೆ ಶಿಥಿಲಾವಸ್ಥೆಯಲ್ಲಿರೋದ್ರಿಂದ ಕರ್ನಾಟಕ ರಾಜ್ಯ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ದಿನೇಶ್ ಗುಂಡೂರಾವ್ರವರು 4 ಕೋಟಿಯ ಅನುದಾನವನ್ನು ಚಕ್ರಬಾವಿ ಆಸ್ಪತ್ರೆಯ ಹೊಸ ಕಟ್ಟಡಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಅದರ ಭೂಮಿ ಪೂಜೆ ಮತ್ತು ಮಾಗಡಿ ತಾಲೂಕಿನ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಏನಿದೆ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಅದಕ್ಕೂ ಕೂಡ ನವೀಕರಣದ ವಿಚಾರವಾಗಿ 4 ಕೋಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಒಂದು ಪ್ರಯೋಗಾಲಯ ಹಿಂದೆ ಕಟ್ಟಿರೋದು ಕೂಡ ಲೋಕಾರ್ಪಣೆಗೆ ಬಾಕಿ ಇತ್ತು, ಅದರ ಲೋಕಾರ್ಪಣೆ ಕೂಡ. ಇಷ್ಟು ವಿಚಾರಗಳನ್ನ ಮುಗಿಸ್ಕೊಂಡು ಮುಂದಕ್ಕೆ ಕೂಟ್ಗಲ್ ಹೋಬಳಿ, ಮಾಗಡಿ ವಿಧಾನಸಭಾ ಕ್ಷೇತ್ರದ ಕೂಟ್ಗಲ್ ಹೋಬಳಿಯಲ್ಲೂ ಕೂಡ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉದ್ಘಾಟನಾ ಕಾರ್ಯಕ್ರಮ ಇದೆ, ಅಲ್ಲಿ ಹೋಗ್ತಾರಂತೆ. ಚಕ್ರಬಾವಿಯಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಇವೆಲ್ಲ ಕಾರ್ಯಕ್ರಮಗಳನ್ನು ಒಂದೇ ಸೂರಿನಡಿ ಚಕ್ರಬಾವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉದ್ಘಾಟನೆಯನ್ನು ನೆರವೇರಿಸಿ ಅದೇ ಶಾಲಾ ಆವರಣದಲ್ಲಿ ಕಾರ್ಯಕ್ರಮ ತಾಲೂಕಿನ ಎಲ್ಲ ಸಹಕಾರಿಗಳು, ಹಾಲು ಡೈರಿಯವರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದವರು, ನಮ್ಮ ಪಕ್ಷಾತೀತವಾದಂಥ ಒಂದು ಸಹಕಾರಿ ಕಾರ್ಯಕ್ರಮ, ಎಲ್ಲರೂ ಬರ್ತಾರೆ ಅಂತಕ್ಕಂಥ ನಿರೀಕ್ಷೆ. ಕನಿಷ್ಠ 1,500-2,000 ಜನ ಸೇರ್ಕೋಬೋದು ಅಂತಕ್ಕಂಥದ್ದು. ಚಕ್ರಬಾವಿಯಲ್ಲಿ ಭಾಳ 1.5 ಕೋಟಿಗೂ ಮಿಗಿಲಾದಂಥ ಒಂದು ಜನತಾ ಬಜಾರನ್ನು ಮಾಡಬೇಕು ಅಂತ ಉದ್ದೇಶ ಮಾಡಿ ಕಟ್ಟಿರ್ತಕ್ಕಂಥದ್ದು. ನೆಲ ಅಂತಸ್ತಿನಲ್ಲಿ ಜನತಾ ಬಜಾರು, ಫಸ್ಟ್ ಫ್ಲೋರ್ನಲ್ಲಿ ನಮ್ಮ ಕಚೇರಿಯ ಒಂದು ಕೆಲಸ, ಒಂದು ಬ್ಯಾಂಕಿಂಗ್ ಕೌಂಟ್ರ್ ಜೊತೆಗೆ ಬೆಳೆ ಸಾಲ ಇವೆಲ್ಲವನ್ನು ಕೊಡಲಿಕ್ಕೆ ಬೇಕಾದಂಥ ಕಚೇರಿಯ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಎರಡನೇ ಫ್ಲೋರ್ನಲ್ಲಿ ಒಂದು ಸಭಾಂಗಣವನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ನಮ್ಮ ಆಡಳಿತ ಮಂಡಳಿಯ ಎಲ್ಲರೂ ಕೂಡ ಅದೊಂದು ನರಸಪ್ಪನವರು ನಮಗೆ ಅಧ್ಯಕ್ಷರಾಗಿದ್ದಂಥವ್ರು, ಹಿಂದೆ ಸಾಕಷ್ಟು ಈ ಸಂಸ್ಥೆಯ ಒಳಿತಿಗೆ ದುಡಿದಿದ್ದಂಥವ್ರು. ಇದನ್ನು HG Narasappa ಸಭಾಂಗಣ ಅಂತ ಇಡಬೇಕು ಅಂತಕ್ಕಂಥ ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡಿಕೊಂಡು ಆಡಳಿತ ಮಂಡಳಿಯ ನಡಾವಳಿಯಲ್ಲಿ ಅದೊಂದು ಠರಾವನ್ನು ಪಾಸ್ ಮಾಡಿಕೊಂಡು ಅದೊಂದು ಸಭಾಂಗಣದ ಉದ್ಘಾಟನೆ. ಇಷ್ಟು ಜನ, ಇದ್ರ ಜೊತೆಗೆ ಇಲಾಖೆಯ ಅಧಿಕಾರಿಗಳು, ಸಹಕಾರ ಇಲಾಖೆಯ ಹಿರಿಯ ಅಧಿಕಾರಿಗಳು, IAS ನಿಬಂಧಕರು, ಪ್ರಧಾನ ಕಾರ್ಯದರ್ಶಿಗಳು ಹರ್ಷಗುಪ್ತ ಅವರು, ಹರ್ಷಗುಪ್ತ ಅವ್ರ ಜೊತೆಗೆ THM Kumar ಅಂತ ನಿಬಂಧಕರು, ಅಜಯ್ ನಾಗಭೂಷಣ್ ಸಾಹೇಬರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, HM ಕೃಷ್ಣಮೂರ್ತಿಯವರು ನಮ್ಮ ಕರ್ನಾಟಕ ಏನು ಕೆಂಪೇಗೌಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ HM ಕೃಷ್ಣಮೂರ್ತಿರವರು, ರಾಜೇಂದ್ರರವರು, ಇವರು ರಾಜೇಂದ್ರ, ಚುಂಚೇಗೌಡರು, ಸುರೇಶ್ ಅಂತ ಅಂದ್ಬಿಟ್ಟು ನಮ್ಮ ನರಸಿಂಹಮೂರ್ತಣ್ಣವರು, ರಾಜಣ್ಣವರು, ಸಹಕಾರ ಅಧಿಕಾರಿಗಳು ಸಾಕಷ್ಟು ಇವರೆಲ್ಲರೂ ಸೇರ್ಕೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ತಮ್ಮ ಮೂಲಕ ನಮ್ಮ ತಾಲೂಕಿನ ಮತ್ತು ಹೊರ ತಾಲೂಕಿಗೆ ಇದೆಲ್ಲ ವಿಚಾರ ತಿಳಿಬೇಕು. ಇದನ್ನು ಸಂಕ್ಷಿಪ್ತವಾಗಿ ತಮ್ಮದೊಂದು ಮಾಹಿತಿಯನ್ನು ಚೆನ್ನಾಗಿ ಮಾಡಿಕೊಡೋದ್ರ ಮೂಲಕ ಹೊರ ಜಗತ್ತಿನಿಗೆ ಇದು ವಿಚಾರ ತಿಳಿದು ಈ ಕಾರ್ಯಕ್ರಮಕ್ಕೆ ನಿಮ್ಗಳ ಮೂಲಕ ಜನ ಈ ಒಂದು ಕಾರ್ಯಕ್ರಮಕ್ಕೂ ನಾವು ಕೂಡ ಸಾಕ್ಷಿ ಆಗಬೇಕು, ಭಾಗವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬರೋ ರೀತಿಯ ಬರವಣಿಗೆ ತಮ್ಮದಾಗಲಿ ಅಂತ ಮನವಿ ಮಾಡಲಿಕ್ಕೆ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.
ಎಷ್ಟು ಗಂಟೆಯಿಂದ ಸರ್ ಕಾರ್ಯಕ್ರಮ?
ಇದು 11:30 ಇಲ್ಲೇ ಸ್ಟಾರ್ಟ್ ಆಯ್ತದೆ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ?
ಇದು 11:30, ಅದು 11:30 ಅಂತ ಹಾಕವ್ರು. ಇಲ್ಲೇನು ಸಾಂಕೇತಿಕವಾಗಿ ಮುಗಿಸಿ 5 ನಿಮಿಷ ಬಂದು ಒಂದು ಉಪಸ್ಥಿತಿ, ಚಕ್ರಬಾವಿಲಿ ವೇದಿಕೆ ಕಾರ್ಯಕ್ರಮ, ಅವೆರಡು ಮೊದಲು ಭೂಮಿ ಪೂಜೆ, ಆಸ್ಪತ್ರೆ ಮೊದಲು ಸಿಗ್ತದೆ.
ಸಾಯಂಕಾಲ.
ಆಸ್ಪತ್ರೆ ಆವರಣ ಏನು 3 ಎಕರೆ ಜಾಗದಲ್ಲಿ ಇರ್ತಕ್ಕಂಥದ್ದು. ವಿಶೇಷ ಒಂದು ತಾಲೂಕಿನ ಆಸ್ಪತ್ರೆಗೂ ಲಭ್ಯವಿಲ್ಲದಂಥ ಒಂದು ಭೂ ಲಭ್ಯತೆ ನಮ್ಮ ಚಕ್ರಬಾವಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇರ್ತಕ್ಕಂಥದ್ದು. ಅತಿ ವಿರಳವಾದಂಥ ಬೆರಳೆಣಿಕೆ ಸಂಖ್ಯೆಯಷ್ಟು ರಾಜ್ಯದಲ್ಲಿ ಒಂದಿರ್ಬೋದು, 3 ಎಕರೆ 4 ಎಕರೆ. ಮಾಗಡಿ ತಾಲೂಕಿನಲ್ಲಿ ಬಹುಶಃ ಗೆದ್ದೋರ್ಗುಪ್ಪೆ ಒಂದು ಹಂಗದೆ ಬಿಟ್ಟರೆ ಇದೊಂದು, ಇವೆರಡೂ ಅದೇನೋ ನಮ್ಮ ಪುಣ್ಯ. ಅಷ್ಟು ದೊಡ್ಡ ವಾತಾವರಣದಲ್ಲಿ ಮರಗಿಡಗಳನ್ನ ಹಾಕಿದ್ರೆ ಅದೇ ಅರ್ಧ ಆರೋಗ್ಯ ಕೊಟ್ಬಿಡ್ತದೆ. ಆ ಪರಿಸರನೇ ಅರ್ಧ ಆರೋಗ್ಯ.
ಹೌದು ಹೌದು
ಅಲ್ಲಿಗೆ ಹೋಗಿ ಸುಮ್ಮನೆ ಕುಳಿತರೆ ಅಷ್ಟು ಚೆನ್ನಾಗೈತೆ.
ಸರ್. ಈಗ ಹಳೆ ಕಟ್ಟಡನ ಏನಾದ್ರು
ಹಳೆ ಕಟ್ಟಡ ನಿಮಗೆ ಗೊತ್ತಾಗಲೇ ನೀರು ತೊಟ್ಟಿರ್ತಾ ಐತೆ.
ಅಲ್ಲೆಲ್ಲ ಡೆಮಾಲಿಷನ್ ಆಗ್ತಿದೆ?
ಈಗಿಲ್ಲ, ಅದು ಪೂರ್ಣ ಲೋಕಾರ್ಪಣೆಗೆ ಸಿದ್ಧವಾದ ದಿನ ಇದರ ನೆಲಸಮ ಮಾಡಿ ಅದನ್ನು ಜಾಗ ತೆರವು ಮಾಡಿಕೊಂಡು ಮುಂದೆ ಒಳ್ಳೆ ಗಿಡಗಳು, ಒಂದು ಸ್ವಲ್ಪ ಲಾನು, ಬೇಕಾಗಿರ್ತಕ್ಕಂಥ ಒಂದು ಲ್ಯಾಂಡ್ಸ್ಕೇಪ್ ಮಾಡಿಸ್ಕೊಂಡು ಚೆನ್ನಾಗಿ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಹೊಂದಿರೋದು. ಅದು ನಿಟ್ಟಿನಲ್ಲಿ ನಾಲ್ಕು, ಹೌದು, ಕ್ವಾರ್ಟರ್ಸ್ ಬರ್ತದೆ.
ಕ್ವಾರ್ಟರ್ಸ್ ಏನಾದ್ರು ಬರ್ತದೆ?
ಡಾಕ್ಟ್ರು, ANM quarters, ಅಂದರೆ ನರ್ಸ್ ಮಿಡ್ ವೈಫ್ ಅವರು ಒಬ್ಬರು ಇರ್ತಕ್ಕಂಥದ್ದು, ಡಾಕ್ಟ್ರ್ ಇರ್ತಕ್ಕಂಥದ್ದು, ಇವು ಬರ್ತವೆ. 4 ಕೋಟಿ ವೆಚ್ಚದಲ್ಲೇ ಇವನ್ನು ಸರಿದೂಗಿಸಿ ಅಂತಕ್ಕಂಥ ನಿಬಂಧನೆ ಇತ್ತು. ನಾನು 4 ಕೋಟಿ ಬೇಡ, ಸ್ವಲ್ಪ ಆಸ್ಪತ್ರೆಗೆ ಏನೇನು ಅವಶ್ಯಕತೆ ಇದೆ, 2-3 ಆಸ್ಪತ್ರೆಗಳ ನೀಲಿ ನಕ್ಷೆಯನ್ನು ತರಿಸಿ, ಸಂಕಿಘಟ್ಟ, ಇದ್ಯಾವುದೋ ಶಿಕಾರಿಪುರದಲ್ಲಿ ಒಂದು ಭಾಳ ಜನ, NR ಪುರದಲ್ಲಿ ಒಂದು ಚೆನ್ನಾಗಿದೆಯಂತೆ, DHO ಅವ್ರ ಹತ್ರ ಮಾತಾಡಿ ಅವಶ್ಯವಿರ್ತಕ್ಕಂಥ ಎಲ್ಲ ಕೊಠಡಿಗಳು ಇರಬೇಕು ಚಕ್ರಬಾವಿದು. ಮುಂದೊಂದು ದಿನ ಯಾರಾದರೂ ಬಂದು ಈ ಭಾಗದಲ್ಲಿರ್ತಕ್ಕಂಥ ಒಳ್ಳೆಯ ಒಂದು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕರ್ಕೊಂಡೋಗಿದ್ರೆ ಚಕ್ರಬಾವಿ ಅಂತ ಶೀಘ್ರವಾಗಿ ಎಲ್ಲರ ಬಾಯಲ್ಲಿ ಬರಬೇಕು.
ಭಯ ಬೇಕು.
ಅದೊಂದು.